Janaparavani YouTube ಚಾನೆಲ್ಗೆ ಸ್ವಾಗತ. ನಾನು ಸ್ವಾತಿ ಧನಂಜಯ ಗೋಖಲೆ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಪಕ್ಕದಲ್ಲಿ ಇರುವ ಬೇಲ್ ಬಟನ್ ಕ್ಲಿಕ್ ಮಾಡಿ ಮತ್ತು ಆಲ್ ಸ್ಲೇಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಕಥೆ: ಮರೆಯಲಾಗದ ಗುರು. ಸುಮಾರು ಮೂವತ್ತೈದು ವರ್ಷಗಳ ಹಿಂದಿನ ಮಾತು. ಆ ಹುಡುಗ ಬೆಂಗಳೂರಿಗೆ ಬಂದ ಹೊಸತು. ಒಂದು ಕುಗ್ರಾಮದಿಂದ ಬಂದ ಯಾರಿಗಾದರೂ ಬೆಂಗಳೂರು ಯಾವತ್ತಿಗೂ ಮಹಾನಗರಿಯೇ, ಮಾಯಾನಗರಿಯೂ ಹೌದಷ್ಟೇ. ಅದರಂತೆ ಬೆರಗು ಕಂಗಳಿಂದ ಎಲ್ಲವನ್ನೂ ದಿಟ್ಟಿಸಿ ನೋಡುತ್ತಿದ್ದ ಅಂದಿನ ಅಮಾಯಕ ಹುಡುಗನಿಗೆ ಸಿಕ್ಕಿದ್ದು ಜೀವನಾನುಭವ ಎಂಬ ಮಹತ್ತರವಾದ ಗುರು. ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಟುಕೊಂಡು ಬೆಂಗಳೂರಿಗೆ ಬಂದು ಕೆಲ ದಿನಗಳಾಗಿದ್ದವಷ್ಟೇ. ಅದೇನು ಅಂತಹ ದೊಡ್ಡ ಗುರಿ ಅಂದುಕೊಳ್ಳಬೇಡಿ. ತನ್ನ ನೆಲೆ, ಹೊಟ್ಟೆ ಬಟ್ಟೆಯ ಖರ್ಚು ಪ್ರತಿ ತಿಂಗಳು ತನ್ನ ಸ್ವಂತ ದುಡಿಮೆಯಿಂದ ಸಂಪಾದಿಸಬೇಕು ಎಂಬುದಷ್ಟೇ ಆ ಹುಡುಗನ ಗುರಿಯಾಗಿತ್ತು. ಅಂದು ಕೆಲಸಕ್ಕೆಂದು ಜೀವಮಾನದಲ್ಲಿಯೇ ಎದುರಿಸಿದ ಮೊದಲ ಸಂದರ್ಶನವಾಗಿತ್ತು. ಸುಮಾರು ಹನ್ನೆರಡು ಗಂಟೆಗೆ ಇದ್ದ ಸಂದರ್ಶನಕ್ಕೆ ಬೆಳಿಗ್ಗೆ ಎಂಟರಿಂದಲೇ ತಯಾರಿ ನಡೆಸಿ ಅಲ್ಲಿಗೆ ಹನ್ನೊಂದು ಗಂಟೆಗೆ ತಲುಪಿದ. ಹನ್ನೆರಡು ಗಂಟೆಗೆ ಸರಿಯಾಗಿ ಪ್ರಾರಂಭವಾದ ಸಂದರ್ಶನ ಒಂದು ಗಂಟೆಗೆ ಮುಗಿಯಿತು. ಸಂದರ್ಶನ ಮುಗಿದು ಕೆಲ ಹೊತ್ತಿನಲ್ಲಿ ಮತ್ತೆ ಕರೆ ಬಂತು. ಕಂಪನಿಯ ಮುಖ್ಯ ಅಧಿಕಾರಿ ಹೇಳಿದ್ದು ಇಷ್ಟೇ: ನಿನ್ನ ಇಂಗ್ಲಿಷ್ ಭಾಷೆಯಲ್ಲಿ ಬರೆಯುವ ಸಾಮರ್ಥ್ಯ ಚೆನ್ನಾಗಿಯೇ ಇದೆ, ಆದರೆ ನಿನಗೆ ಇಂಗ್ಲಿಷ್ ಮಾತನಾಡಲು ಬರದ ಕಾರಣ ಕೆಲಸ ಕೊಡಲಾಗದು. ಹಾಗೆಯೇ ನಿನಗೆ ಬಹುತೇಕ ನನ್ನ ಪ್ರಕಾರ ಎಲ್ಲಿಯೂ ಕೆಲಸ ಸಿಗದು ಎಂದು ಮುಖಕ್ಕೆ ಹೊಡೆವಂತೆ ಹೇಳಿ ಆ ಹುಡುಗನ ಮುಖ ಪ್ರಶ್ನಾರ್ಥಕವಾಗಿ ನೋಡಿದರು. ಹೌದು, ಇನ್ನೂ ಸರಿಯಾಗಿ ನೆನಪಿದೆ ಅವನಿಗೆ. ಆ ಅಧಿಕಾರಿಯನ್ನು ಅಂದೇ ಗುರುವಾಗಿ ಸ್ವೀಕರಿಸಿದ. ಅಂದೇ ಇಂಗ್ಲಿಷ್ ಭಾಷೆಯ ಕಲಿಕಾ ಶಾಲೆಗೆ ಸೇರಿದ. ಇಂಗ್ಲಿಷ್ ವೃತ್ತಪತ್ರಿಕೆಗಳನ್ನು ಓದಲು ಪ್ರಾರಂಭಿಸಿದ. ಕಂಡ ಕಂಡ ಜನರಲ್ಲಿ ಇಂಗ್ಲಿಷ್ ಮಾತನಾಡಲು ಪ್ರಾರಂಭಿಸಿದ. ಕೆಲವರು ಇವನಿಗೆ ಹುಚ್ಚು ಅಂದುಕೊಂಡರು, ಕೆಲವರು ಇವನಿಗೆ ಹುಚ್ಚು ಹಿಡಿದಿದೆ ಎಂದರು. ಆದರೆ ಆ ಹುಡುಗ ಯಾರನ್ನೂ ಕ್ಯಾರೆ ಅನ್ನದೆ ತನ್ನ ಪ್ರಯತ್ನ ಮುಂದುವರೆಸಿದ. ಸರಿಯಾಗಿ ಒಂದು ವರ್ಷದ ಬಳಿಕ ಅದೇ ಹುಡುಗ ಅದೇ ಅಧಿಕಾರಿಯ ಮುಂದೆ ಬಂದು ಕೂತಿದ್ದ. ಅಧಿಕಾರಿಗೆ ಅವನ ನೆನಪಿರಲಿಲ್ಲ. ಆ ಹುಡುಗ ಈಗ ಲೀಲಾಜಾಲವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡಬಲ್ಲವನಾಗಿದ್ದ. ಒಂದು ವರ್ಷದ ಹಿಂದೆ ನಡೆದ ವಿಷಯ ವಿವರಿಸಿದ. ಅಧಿಕಾರಿ ಇವನ ಮಾತು ಕೇಳಿ ತುಂಬಾ ಸಂತಸಪಟ್ಟ. ಆ ಹುಡುಗನ ಹಠ, ಶ್ರದ್ಧೆ ಮತ್ತು ಶ್ರಮ ಅವನಿಗೆ ಮೆಚ್ಚುಗೆಯಾಗಿತ್ತು. ಈಗ ಆ ಹುಡುಗ ಅದೇ ಕಂಪನಿಯಲ್ಲಿ ಉದ್ಯೋಗಿ. ಅಂದು ಆ ಅಧಿಕಾರಿ ಕೆಲಸ ಕೊಡದಿರುವ ಕಾರಣ ಹೇಳಿ ಅದನ್ನು ಕೇಳಿ ಸಿಟ್ಟಾಗದೆ ಅವರನ್ನೇ ಗುರುವೆಂದು ಸ್ವೀಕರಿಸಿ ಅದನ್ನು ಸವಾಲಾಗಿ ಸ್ವೀಕರಿಸಿ ಸಾಧಿಸಿದ ಸಾಧನೆ ಕಡಿಮೆಯೇನಲ್ಲ ಅಲ್ಲವೇ?